ಆತ್ಮೀಯರೇ ನಮಸ್ಕಾರ, ಹೇಗಿದ್ದೀರಿ? ನೋಡಿ, ಸಿದ್ದರಾಮಯ್ಯನವರ ವಿರುದ್ಧ ಕಾಂಗ್ರೆಸ್ನಲ್ಲಿ, ಕಾಂಗ್ರೆಸ್ ಸರ್ಕಾರದಲ್ಲಿ ಯಾರಾದರೂ ಒಬ್ಬರು ಮಾತಾಡ್ತಿದ್ದಾರೆ ಅಂದರೆ ಅದು ಕೂಡ ನಾನು ಹೇಳ್ತಿದ್ದೀನಿ ಕೇಳಿ. ಕಾಂಗ್ರೆಸ್ ಸರ್ಕಾರದಲ್ಲಿ ಅಂದರೆ ಸಿದ್ದರಾಮಯ್ಯನವರ ಸಚಿವ ಸಂಪುಟದ ಸಹೋದ್ಯೋಗಿಯೇ ಒಬ್ಬ ನೇರವಾಗಿ ಸಿದ್ದರಾಮಯ್ಯನವ್ರನ್ನೇ ಅಟ್ಯಾಕ್ ಮಾಡ್ತಾ ಇದ್ದಾರೆ. ಮತ್ತು ಅವರೊಬ್ಬರೇ, ನಾನು ಹೇಳ್ತೀನಿ ಕೇಳಿ, ಮತ್ತೆ ಹಾಗಂತ ಅವರೇನೋ ಡಿ ಕೆ ಶಿವಕುಮಾರ್ ಬೆಂಬಲಿಗರು ಅಲ್ವೇ ಅಲ್ಲ. ಸಿ ಡಿ ಕೆ ಶಿವಕುಮಾರ್ ಅವರಾಗಲಿ ಅವರ ಬೆಂಬಲಿಗರಾಗಲಿ ಎಲ್ಲೂ ನೇರವಾಗಿ ಸಿದ್ದರಾಮಯ್ಯನವ್ರನ್ನ ಅಟ್ಯಾಕ್ ಮಾಡ್ತಾ ಇಲ್ಲ. ಅವರು ಡಿ ಕೆ ಶಿವಕುಮಾರ್ ತಾನು ಸಿ ಎಂ ಆಗಬೇಕು ಅನ್ನೋ ತಲೆಯಲ್ಲಿ ಇಟ್ಕೊಂಡಿದ್ರೆ ಅವ್ರ ಬೆಂಬಲಿಗರೆಲ್ಲ ಡಿ ಕೆ ಶಿವಕುಮಾರ್ ಆರನೇ ತಾರೀಕು ಸಿ ಎಂ ಆಗ್ತಾರೆ, ಒಂಬತ್ತನೇ ತಾರೀಕು ಸಿ ಎಂ ಆಗ್ತಾರೆ, ಈಗಾದರೂ ಬಿಟ್ಕೊಡ್ಲಿ, ಈ ರೀತಿ D K Shivakumar C M ಆಗಬೇಕು ಅನ್ನೋದನ್ನಷ್ಟೇ ಮಾತಾಡ್ತಾ ಇದ್ದಾರೆ. Even H C Balakrishna, Iqbal Hussain, Channagiri M L A Basavaraj Shivaganga ಇವರೆಲ್ಲರೂ ಕೂಡ D K Shivakumar C M ಆಗಬೇಕು ಅಂತಿದ್ದಾರೆ ಬಿಟ್ಟರೆ ಎಲ್ಲೂ ಕೂಡ ಸಿದ್ದರಾಮಯ್ಯನವ್ರನ್ನ ಅಟ್ಯಾಕ್ ಮಾಡ್ತಾ ಇಲ್ಲ. ಆದರೆ ಸಿದ್ದರಾಮಯ್ಯನವರ ಸಚಿವ ಸಂಪುಟದಲ್ಲೇ ಇರುವ ಓರ್ವ ಸಚಿವ ಸಿದ್ದರಾಮಯ್ಯನವ್ರನ್ನ ನೇರವಾಗಿ ಅಟ್ಯಾಕ್ ಮಾಡ್ತಾ ಇದ್ದಾರೆ. ಇವತ್ತು ಮಾಡಿದ್ದಾರೆ, ನಾನು ಬೈಟ್ ತೋರಿಸ್ತೀನಿ ನಿಮಗೆ. ಯಾಕೆ, ಅದರಿಂದ ಅವರಿಗಿರೋ ಲಾಭ ಏನು, ಯಾವ ಉದ್ದೇಶದಿಂದ ಆ ರೀತಿ ಅಟ್ಯಾಕ್ ಮಾಡ್ತಾ ಇದ್ದಾರೆ, ಅವರ ಪ್ಲಾನ್ ಏನು, ಎಸ್ ಎಲ್ಲ ವಿವರಗಳನ್ನ ಕೊಡೋ ಸಲುವಾಗಿ ನಾನು ಬಂದಿದ್ದೇನೆ. ಆತ್ಮೀಯರೇ, vaarthe ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ವೀರೇಂದ್ರ ಉಪ್ಪುಂದ. ನೋಡಿ, ಸರ್ಕಾರದಲ್ಲೀಗ ಡಿ ಕೆ ಶಿವಕುಮಾರ್ ಮುಖ್ಯಮಂತ್ರಿ ಆಗಬೇಕು ಅನ್ನೋದು ದೊಡ್ಡ ವಿಷಯನೇ ಅಲ್ಲ, ದಿನ ಹೇಳ್ತಾ ಇದ್ದಾರೆ, ಇವ್ರ ಪಾಡಿಗೆ ಇವ್ರು ಸಿ ಎಂ ಮುಂದುವರಿತಾ ಇದ್ದಾರೆ. ಆದರೆ ಯಾರಾದರೂ ಒಬ್ರು ಈ ಸರ್ಕಾರದಲ್ಲಿ ನೇರವಾಗಿ ಸಿದ್ದರಾಮಯ್ಯನವ್ರನ್ನೇ ಅಟ್ಯಾಕ್ ಮಾಡ್ತಿದ್ದಾರೆ ಅಂದರೆ ನೀವು ಹೇಳ್ಬೋದು ಎಚ್ ವಿಶ್ವನಾಥ್ ಮಾಡ್ತಿದ್ದಾರಲ್ಲ ಅಂತ. ಸಿ ಎಚ್ ವಿಶ್ವನಾಥ್ ಅವರ ಹೇಳಿಕೆಯನ್ನೆಲ್ಲ ಇಟ್ಕೊಂಡು ನಾನು ಸ್ಟೋರಿನೇ ಮಾಡಲ್ಲ. ಸಿ ಅವರ ಹೇಳಿಕೆಗೆ ಆ ವೇಟೇಜ್ ಇರೋದಿಲ್ಲ. ಅವರು ಎಲ್ಲ ಕಡೆ ಸುತ್ತಾಡಿ ಬಂದ್ಬಿಟ್ಟಿದ್ದಾರೆ. ಬಿ ಜೆ ಪಿಗೂ ಹೋಗಿ ಬಂದರು, ಜೆ ಡಿ ಎಸ್ನ ರಾಜ್ಯಾಧ್ಯಕ್ಷರಾಗಿಯೂ ಬಂದರು. ಈಗ ಎಲ್ಲಿದ್ದಾರೆ ಅಂತಲೇ ಅವರೇ ಕನ್ಫ್ಯೂಷನ್ಲಿದ್ದಾರೆ. ಒಂದೇ ಕಾರಣಕ್ಕೆ ಅವರು ಸಿದ್ದರಾಮಯ್ಯನವ್ರನ್ನ ಅಟ್ಯಾಕ್ ಮಾಡ್ತಾ ಇರೋದು, ಅದೇನು ಅಂತ ನಾನು ಹೇಳ್ತೀನಿ. But Vishwanath is not the matter, ಅವ್ರ ಬಗ್ಗೆ ಅಲ್ವೇ ಅಲ್ಲ ಇದು. ಇದು ನಾನು ಹೇಳಿದೆ, ಸಿದ್ದರಾಮಯ್ಯನವರ ಸಚಿವ ಸಂಪುಟದಲ್ಲಿ ಸಚಿವರಾಗಿರುವವರು ಅಂತ. ನಾನು ಅವ್ರ ಬೈಟ್ ಕೂಡ ತೋರಿಸ್ತೀನಿ. ಮತ್ತು ಅವ್ರು ಏನು ಹೇಳ್ತಿದ್ದಾರೆ ಅಂದರೆ, ಸಿದ್ದರಾಮಯ್ಯ ಇಲ್ಲ ಅಂದರೆ ಕಾಂಗ್ರೆಸ್ ಇಲ್ಲ ಅಂತ ಏನಿಲ್ಲ, ಸಿದ್ದರಾಮಯ್ಯನವ್ರು ಬರೋಕ್ಕೂ ಮೊದಲು ಕಾಂಗ್ರೆಸ್ ಇತ್ತು, ಮುಂದೆಯೂ ಕಾಂಗ್ರೆಸ್ ಇರುತ್ತೆ. ಈ ಪಕ್ಷಕ್ಕೆ ನೂರ ನಲವತ್ತು ವರ್ಷಗಳ ಇತಿಹಾಸ ಇದೆ. ಯಾವುದೋ ಒಬ್ಬ ವ್ಯಕ್ತಿಯಿಂದ ಪಕ್ಷ ಅಲ್ಲ, ಅಥವಾ ಯಾವುದೋ ಒಬ್ಬ ವ್ಯಕ್ತಿಗಾಗಿ ಇರುವಂಥ ಪಕ್ಷ ಅಲ್ಲ ಇದು. ಇದು ಕಾರ್ಯಕರ್ತರ ಪಕ್ಷ, ಕಾರ್ಯಕರ್ತರಿಂದ ನಾಯಕರಾಗಿರೋದು ಎಲ್ಲರೂ ಕೂಡ ಅಂತ ಹೇಳಿ ಅವರು ನೇರವಾಗಿ ಸಿದ್ದರಾಮಯ್ಯನವರೇ ಏನು ದೊಡ್ಡ ನಾಯಕ ಅಲ್ಲ ಅನ್ನೋ ರೀತಿಯಲ್ಲೇ ಮಾತನಾಡ್ತಾ ಇದ್ದಾರೆ. ಪರ್ಯಾಯ ನಾಯಕತ್ವ ಸಿಗಲ್ಲ ಅಂತ ಏನಿಲ್ಲ ಅಂತ ಹೇಳ್ತಾರೆ ಅವರು. ಯಾಕೆ ಯಾಕೆ ಹಾಗೆ ಹೇಳ್ತಾರೆ? ಹೇಳ್ತಿರೋರು ಯಾರು? ಬೇರೆ ಯಾರೂ ಅಲ್ಲ, ಮಲ್ಲಿಕಾರ್ಜುನ ಖರ್ಗೆ ಅವರ ಪುತ್ರ ಸಚಿವ ಪ್ರಿಯಾಂಕ್ ಖರ್ಗೆ ಇದೇ ಮಾತುಗಳನ್ನ ಹೇಳಿದರು. ಯಾಕೆ ಪ್ರಿಯಾಂಕ್ ಖರ್ಗೆ ಯಾಕೆ ಸಿದ್ದರಾಮಯ್ಯನವ್ರನ್ನ ಅಟ್ಯಾಕ್ ಮಾಡ್ತಾರೆ? ನೋಡಿ, ಹಾಗೂ ಹೀಗೂ ಹೇಗೋ ಸಿದ್ದರಾಮಯ್ಯನವರು ಮೇ ಎಂಡ್ವರೆಗೂ ಜೂನ್ವರೆಗೂ ತಳ್ಳು ಹಾಕಿ ಕಾಣಿಸ್ತಾ ಇದೆ ಮುಖ್ಯಮಂತ್ರಿ ಪಟ್ಟದಲ್ಲಿ. ಯಾಕೆ ಅಂತ ನಾನು ಹಿಂದೆ ನಿಮ್ಗೆ ಎರಡು ಮೂರು ಸ್ಟೋರಿ ಮಾಡಿ ಹೇಳಿದ್ದೀನಿ, ಆಮೇಲೆ ಇನ್ನೊಂದ್ಸತಿ ಬೇಕಾದ್ರೆ ಹೇಳ್ತೀನಿ. ಆದರೆ ಮಲ್ಲಿಕಾರ್ಜುನ ಖರ್ಗೆ ಅವರ ದೃಷ್ಟಿಯಿಂದ ನೋಡೋದಾದರೆ ಪ್ರಿಯಾಂಕ್ ಖರ್ಗೆ ಲೆಕ್ಕಾಚಾರ ಕೂಡ, ಯಾಕಂದರೆ ಅವರು ಹಿಂದೆ ಕೂಡ ರಾಹುಲ್ ಗಾಂಧಿ ಜೊತೆ ನಾಯಕತ್ವ ಬದಲಾವಣೆ ಬಗ್ಗೆ ಮಾತನಾಡಿದ್ದಾರೆ, ಈ ಹಿಂದೆ ಕೂಡ ಇಂಥ ಹೇಳಿಕೆಗಳನ್ನ ಕೊಟ್ಟಿದ್ದಾರೆ. ಸಿದ್ದರಾಮಯ್ಯನವರು ಬರೋಕ್ಕೂ ಮೊದಲು ಕಾಂಗ್ರೆಸ್ ಇತ್ತು, ಮುಂದೆಯೂ ಕಾಂಗ್ರೆಸ್ ಇರುತ್ತೆ, ವ್ಯಕ್ತಿಯಿಂದ ಪಕ್ಷ ಅಲ್ಲ ಅಂತೆಲ್ಲ ಅವರು ಹೇಳಿದ್ದಾರೆ. ಈ ಮಾತನ್ನು ಹಿಂದೆ ಡಿ ಕೆ ಶಿವಕುಮಾರ್ ಕೂಡ ಹೇಳ್ತಾ ಇದ್ರು, ವ್ಯಕ್ತಿ ಪೂಜೆ ಮಾಡಬೇಡಿ, ಪಕ್ಷದ ಪೂಜೆ ಮಾಡಿ ಅಂತ. ಸಿ ಡಿ ಕೆ ಶಿವಕುಮಾರ್ ಅವ್ರಿಗೂ ಪ್ರಿಯಾಂಕ್ ಖರ್ಗೆಗೂ ಗೊತ್ತಿರೋ ಒಂದು ವಿಚಾರ ಏನಂದರೆ, ಸಿದ್ದರಾಮಯ್ಯನವ್ರನ್ನ ಇಳಿಸಬೇಕಿದ್ರೆ, ಹೈಕಮಾಂಡ್ ಒಪ್ಪಬೇಕಿದ್ರೆ D K Shivakumar C M ಆಗಬೇಕು ಅನ್ನೋ ಕಾರಣಕ್ಕಾಗಿ ಹೈಕಮಾಂಡ್ ಸಿದ್ದರಾಮಯ್ಯನವ್ರನ್ನ ಇಳಿಸೋಕೆ ಹೋಗಲ್ಲ. ಹಾಗಾದರೆ ಏನು ಆಲ್ಟರ್ನೇಟಿವ್ ಏನು? ಸಿ ಒಬ್ಬ ದಲಿತ ಈ ರಾಜ್ಯದ ಸಿ ಎಂ ಆಗ್ತಾರೆ ಮತ್ತು ಯಾರು ಎ ಐ ಸಿ ಸಿ ಅಧ್ಯಕ್ಷರಾಗಿದ್ದಾರೋ ಅವರೇ ಕರ್ನಾಟಕದ ಸಿ ಎಂ ಆಗಿ ಹೋಗ್ತಾರೆ ಮತ್ತು ಅವರು ಯಾವಾಗ ಪಕ್ಷ ಹೇಳುತ್ತೋ ಆಗ ಅಧಿಕಾರವನ್ನು ಬಿಟ್ಕೊಡ್ಲಿಕ್ಕೆ ರೆಡಿ ಇರ್ತಾರೆ ಮತ್ತು ಅವರು ಮುಂದೆ ಯಾರು ಮುಖ್ಯಮಂತ್ರಿ ಆಗಬೇಕು ಅಂತ ಪಕ್ಷ ಹೇಳುತ್ತೋ ಅದನ್ನು ಒಪ್ಪಿಕೊಳ್ತಾರೆ. ಈ ಎಲ್ಲ ದೃಷ್ಟಿಯಿಂದ ಪ್ರಿಯಾಂಕ್ ಖರ್ಗೆ ಅವರ ಮನಸ್ಸಲ್ಲಿರುವಂಥ ಆಸೆ ಏನಪ್ಪ ಅಂದರೆ, ಏನಾದರೂ ಅವಕಾಶ ಸಿಕ್ಕರೆ ಇಬ್ಬರ ಜಗಳ ಮೂರನೇವನಿಗೆ ಲಾಭ ಅನ್ನುವ ಹಾಗೆ ಜೂನ್ ಹೊತ್ತಿಗೆ ಮಲ್ಲಿಕಾರ್ಜುನ ಖರ್ಗೆ ಅವರ ರಾಜ್ಯಸಭೆಯ ಅವಧಿ ಮುಗಿಯುತ್ತೆ. ರಾಜ್ಯಸಭೆಯ ಅವಧಿ ಮುಗಿದ ಮೇಲೆ what next, ಮುಂದೇನು ಅನ್ನೋ ಪ್ರಶ್ನೆ ಇದೆಯಲ್ಲ, ಅದಕ್ಕೆ ಉತ್ತರ ಏನಪ್ಪ ಅಂದರೆ ಆಗ ಮಲ್ಲಿಕಾರ್ಜುನ ಖರ್ಗೆ ಅವ್ರನ್ನ ಇಲ್ಲಿ ಮುಖ್ಯಮಂತ್ರಿ ಆಗಿ ತರೋದು. ಸಿ ಹೇಗೋ ಸಿದ್ದರಾಮಯ್ಯವ್ರನ್ನ ಇಳಿಸಿದ್ರೆ ಸಾಕು ಅನ್ನುವ ಲೆಕ್ಕಾಚಾರದಲ್ಲಿರುವಂತಹ ಡಿ ಕೆ ಶಿವಕುಮಾರ್ ಮಲ್ಲಿಕಾರ್ಜುನ ಖರ್ಗೆ ಅವರು ಸಿ ಎಂ ಆಗಿ ಬಂದರೆ ಮುಂದೆ ತನಗೆ ಅವಕಾಶ ಸಿಗ್ಬೋದು ಅನ್ನುವಂಥ ಒಂದು ದೂರದ ಆಸೆ ಅವರಿಗೆ. ಇನ್ನು ಎರಡೂವರೆ ವರ್ಷದಲ್ಲಿ ಒಂದು ಒಂದೂವರೆ ವರ್ಷ ಮಲ್ಲಿಕಾರ್ಜುನ ಖರ್ಗೆ ಅವರು ಇದ್ದು ಕಡೇ ಒಂದು ವರ್ಷ ಆದರೂ ನನಗೆ ಕೊಡಲಿ ಅನ್ನುವ ಆಸೆಯಲ್ಲಿ ಅವರಿದ್ದಾರೆ. ಹಾಗೆ ಕಡೇ ಒಂದು ವರ್ಷ ಸಿಕ್ಕರು ನಾನು ಮತ್ತೆ ಪಕ್ಷವನ್ನು ಅಧಿಕಾರಕ್ಕೆ ತರ್ತೀನಿ ಅನ್ನುವ ಕ್ಯಾಲ್ಕುಲೇಷನ್ ಡಿ ಕೆ ಶಿವಕುಮಾರ್ ಅವ್ರದ್ದು. ಇದರಲ್ಲಿ ಪ್ರಿಯಾಂಕ್ ಖರ್ಗೆ ಅವರಿಗೆ ತನ್ನ ತಂದೆ ಒಮ್ಮೆ ಮುಖ್ಯಮಂತ್ರಿ ಆಗಲಿ ರಾಜ್ಯದಲ್ಲಿ, ಇಷ್ಟು ವರ್ಷ ದುಡಿದಿದ್ದಾರೆ ಪಕ್ಷಕ್ಕೋಸ್ಕರ, ಬಿಟ್ಕೊಡ್ಲಿ ಸಿದ್ದರಾಮಯ್ಯ ಅನ್ನಂಗಿದೆ. ಯಾಕಂದರೆ ಡಿ ಕೆ ಶಿವಕುಮಾರ್ನ ಸಿ ಎಂ ಮಾಡೋ ಸಲುವಾಗಿ ಹೈಕಮಾಂಡ್ ಅಷ್ಟು ಸುಲಭವಾಗಿ ಸಿದ್ದರಾಮಯ್ಯನವ್ರನ್ನ ಇಳಿಸಲ್ಲ ಅನ್ನೋದು ಪ್ರಿಯಾಂಕ್ ಖರ್ಗೆ ಅವರಿಗೆ ಚೆನ್ನಾಗಿ ಗೊತ್ತಿದೆ, ಡಿ ಕೆ ಶಿವಕುಮಾರ್ ಅವರಿಗೂ ಚೆನ್ನಾಗಿ ಗೊತ್ತಿದೆ. ಅದೇ ಕಾರಣಕ್ಕಾಗಿ ಇಂಥದ್ದೊಂದು ಸ್ಟ್ರಾಟಜಿಯನ್ನು ಈಗ ರೆಡಿ ಮಾಡ್ಕೊಂಡಿದ್ದಾರೆ. ಮಲ್ಲಿಕಾರ್ಜುನ್ ಖರ್ಗೆ ಅವರು ಅಂತ ಹೇಳಿದ್ರೆ ಶಾಸಕರು ಕೂಡ ಆಕ್ಷೇಪ ವ್ಯಕ್ತಪಡಿಸಲ್ಲ. ಕಾಂಗ್ರೆಸ್ ಪಕ್ಷದ ಅತ್ಯಂತ ಹಿರಿಯ ನಾಯಕ, ಎ ಐ ಸಿ ಸಿ ಅಧ್ಯಕ್ಷರಾಗಿರುವಂಥವ್ರು, ಹೈಕಮಾಂಡ್ನ ಕೃಪಾಕಟಾಕ್ಷ ಇರುವಂಥವ್ರು, ಹೈಕಮಾಂಡ್ಗೆ ಸಂಪೂರ್ಣ ನಿಷ್ಠೆ ಇರುವಂಥವ್ರು, ಪಕ್ಷ ವಿರೋಧಿ ಅಲ್ಲ, ಹೈಕಮಾಂಡ್ನ ವಿರೋಧಿ ಅಲ್ಲ, ಹೈಕಮಾಂಡ್ ಏನು ಹೇಳುತ್ತೋ ಅದನ್ನು ಕೋಲೆ ಬಸವನಂತೆ ಚಾಚು ತಪ್ಪದೆ ಶಿರಸಾವಹಿಸಿ ಪಾಲಿಸುವವರು ಮಲ್ಲಿಕಾರ್ಜುನ ಖರ್ಗೆ. ಮತ್ತು ಅವರ ಸೀನಿಯಾರಿಟಿ, ಅವರ ಹಿರಿತನ, ಆ ಕಾರಣಕ್ಕಾಗಿ ಎಲ್ಲ ಶಾಸಕರು ಒಪ್ಕೊಳ್ತಾರೆ. ಯಾರೆಲ್ಲ ಡಿ ಕೆ ಶಿವಕುಮಾರ್ ಅವ್ರನ್ನ ವಿರೋಧಿಸ್ತಾ ಇದ್ದಾರೋ ಅವರು ಮಲ್ಲಿಕಾರ್ಜುನ ಖರ್ಗೆ ಅವ್ರನ್ನ ಒಪ್ಕೋತಾರೆ. ಈ ದೃಷ್ಟಿಯಿಂದ ಪ್ರಿಯಾಂಕ್ ಖರ್ಗೆ ಹಾಗೂ ಡಿ ಕೆ ಶಿವಕುಮಾರ್ ಈ ರೀತಿಯ ಕ್ಯಾಲ್ಕುಲೇಷನ್ ಹಾಕೊಂಡಿದ್ದಾರೆ. ಯಾಕಂದರೆ ಸಿದ್ದರಾಮಯ್ಯನವರು ಅಷ್ಟು ಸುಲಭವಾಗಿ ಕುರ್ಚಿ ಬಿಟ್ಟು ಇಳಿಯಲ್ಲ ಅನ್ನೋದು ಡಿ ಕೆ ಶಿವಕುಮಾರ್ ಅವರಿಗೆ ಖಾತ್ರಿ ಆಗಿದೆ. ಅದಕ್ಕೋಸ್ಕರ ಈ ಪ್ಲಾನ್ ಬಿ.
ತಾನೇ ಮುಖ್ಯಮಂತ್ರಿ ಆಗಬೇಕು ಅನ್ನುವಂಥ ಪ್ಲಾನ್ ಎ ಫೇಲ್ ಆದ ಹಿನ್ನೆಲೆಯಲ್ಲಿ ಈಗ ಪ್ಲಾನ್ ಬಿನ ಇಂಪ್ಲಿಮೆಂಟ್ ಮಾಡಲಿಕ್ಕೆ ಮುಂದಾಗಿದ್ದಾರೆ. ಆ ಪ್ರಕಾರ ಜೂನ್ ಹೊತ್ತಿಗೆ ಮಲ್ಲಿಕಾರ್ಜುನ ಖರ್ಗೆ ಅವ್ರನ್ನ ಮುಖ್ಯಮಂತ್ರಿ ಆಗ್ತಿರೋದು. ಕಡೆ ಆರು ತಿಂಗಳಾದರೂ ಸಿಗಲಿ ಅಂತಾರೆ ಕಡೆಗೆ ಡಿ ಕೆ ಶಿವಕುಮಾರ್. ನನಗೊಂದು ಆರು ತಿಂಗಳು ಅವಕಾಶ ಕೊಟ್ಟರು, ಫುಲ್ ಫ್ರೀ ಹ್ಯಾಂಡ್ ಕೊಟ್ಬಿಟ್ಟು ಕಡೆ ಆರು ತಿಂಗಳು ನನಗೆ ಕೊಟ್ಟರೆ ನಾನು ಮತ್ತೆ ಅಧಿಕಾರಕ್ಕೆ ತರ್ತೀನಿ ಅನ್ನುವಂಥ ವಾಗ್ದಾನದೊಂದಿಗೆ ಈಗ ಮಲ್ಲಿಕಾರ್ಜುನ ಖರ್ಗೆ ನಂತರ ಸಿ ಇಲ್ಲಪ್ಪ ಎರಡೂವರೆ ವರ್ಷ ಪೂರ್ತಿ ಮಲ್ಲಿಕಾರ್ಜುನ ಖರ್ಗೆ ಅವರೇ ಇದ್ದರೂ ಕೂಡ, ಇಲ್ಲ ಎರಡು ವರ್ಷ ಅನ್ಕೊಳ್ಳಿ ನೆಕ್ಸ್ಟ್ ಜೂನ್ಗೆ ಅಂದರೆ ಎರಡು ವರ್ಷ ಮಲ್ಲಿಕಾರ್ಜುನ ಖರ್ಗೆ ಅವರೇ ಇದ್ದರೂ ಕೂಡ ಎರಡು ಸಾವಿರದ ಇಪ್ಪತ್ತೆಂಟರಲ್ಲಿ ನನ್ನ ಮುಖ್ಯಮಂತ್ರಿ ಮಾಡಿ ಅಂಥೇಳಿ ಡಿ ಕೆ ಶಿವಕುಮಾರ್ ಕ್ಲೈಮ್ ಮಾಡ್ತಾರೆ. ಅವ್ರ ಪ್ಲಾನ್ ಏನಂದರೆ ಮುಖ್ಯಮಂತ್ರಿ ಆಗ್ತೀನೋ ಬಿಡ್ತಾನೋ, ಕಡೆಗೆ ಅಪೋಸಿಷನ್ ಲೀಡರ್ ಆದರೆ ಸಿಗುತ್ತಾ ಏನಿಲ್ಲ ಅಂದರು ಅಪೋಸಿಷನ್ ಲೀಡ್ರಾಗಿ ಕೂತ್ಕೊಂಡೆ ಅಂದರೆ ಮುಂದೆ ಮುಖ್ಯಮಂತ್ರಿ ಆಗುವಂಥ ಅವಕಾಶ ಸಿಗ್ಬೋದು. ಈ ಎಲ್ಲ ಲೆಕ್ಕಾಚಾರ ಅವ್ರು ಇಟ್ಕೊಂಡಿದ್ದಾರೆ. ಭಾಳ ಸುದೀರ್ಘವಾದ, ನಾನು ಹೇಳ್ತೀನಲ್ಲ, ಒಂದು ದೂರದೃಷ್ಟಿಯ ರಾಜಕಾರಣದ ಪ್ಲಾನ್ನ ಅವ್ರು ಮಾಡ್ಕೊಂಡಿದ್ದಾರೆ. ಇದು ಎಷ್ಟರ ಮಟ್ಟಿಗೆ ವರ್ಕ್ ಆಗುತ್ತೋ ಗೊತ್ತಿಲ್ಲ. ಯಾಕಂದರೆ ಮಲ್ಲಿಕಾರ್ಜುನ್ ಖರ್ಗೆ ಅವರಿಗಾಗಲಿ, ಡಿ ಕೆ ಶಿವಕುಮಾರ್ ಅವರಿಗಾಗಲಿ, ಮತ್ತೊಬ್ಬರಿಗಾಗಲಿ ಸಿದ್ದರಾಮಯ್ಯವ್ರು ಕೆಳಗೆ ಇಳಿಬೇಕಲ್ಲ, ಅವ್ರು ರಾಜೀನಾಮೆ ಕೊಡಬೇಕಲ್ಲ, ಅವರಿಂದ ರಾಜೀನಾಮೆಯನ್ನು ಕೊಡಿಸ್ಲಿಕ್ಕೆ ಹೈಕಮಾಂಡೇ ರೆಡಿ ಇಲ್ವಲ್ಲ, ಅದು ಯಾರಿಗೋಸ್ಕರ ಆದರೂ ಆಗಲಿ. ಇದೀಗ ಇರುವಂಥ ಕಗ್ಗಂಟು ಇದನ್ನು ಹೇಗೆ ಬಿಡಿಸ್ತಾರೆ ಡಿ ಕೆ ಶಿವಕುಮಾರ್ ಹಾಗೂ Kharge combination? We have to wait and see. ಒಂದಂತೂ ನಿಜ, ಈಗ ಪ್ಲಾನ್ ಬಿ ಇಂಪ್ಲಿಮೆಂಟ್ ಮಾಡಲಿಕ್ಕೆ ಬೇಕಾದಂಥ ತೆರೆಮರೆಯ ಸಿದ್ಧತೆ ಆರಂಭ ಆಗಿದೆ. ಇದು ವರ್ಕ್ ಆಗಬಹುದಾ? ಮಲ್ಲಿಕಾರ್ಜುನ ಖರ್ಗೆ ಅವರಿಗೆ ಒಮ್ಮೆ ಮುಖ್ಯಮಂತ್ರಿ ಆಗುವಂಥ ಅವಕಾಶ ಸಿಗ್ಬೋದಾ? ಆ ಮೂಲಕ ಡಿ ಕೆ ಶಿವಕುಮಾರ್ ಸಿದ್ದರಾಮಯ್ಯನವ್ರನ್ನ ಪಟ್ಟದಿಂದ ಇಳಿಸುವಂಥ ಗುರಿಯನ್ನು ಮೊದಲು ತಲುಪೋದು, ಮುಂದೆ ಮುಖ್ಯಮಂತ್ರಿ ಆಗಲಿಕ್ಕೆ ಹಾದಿಯನ್ನು ಕ್ಲಿಯರ್ ಮಾಡ್ಕೊಳ್ಳೋದು, ರೋಡ್ನ ಕ್ಲಿಯರ್ ಮಾಡ್ಕೊಳ್ಳೋದು, ಆ ಪ್ಲಾನ್ ಅವ್ರದ್ದು ವರ್ಕ್ ಆಗ್ಬೋದಾ? ಏನು ಹೇಳ್ತೀರಿ? ಎಸ್, ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನೂ vaarthe ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.
ಯಾರು ಒಬ್ಬರಿಂದ ಪಕ್ಷ ಅಲ್ಲ ಇದು. ಸೊ ಯಾರೇ ಏನೇ ಮಾತಾಡಿದ್ರು ಎ ಐ ಸಿ ಸಿ ಅಧ್ಯಕ್ಷರ ತಾಳ್ಮೆ, ಅವರ ಪರಿಶ್ರಮ ನೋಡ್ಕೊಂಡು ಉದಾಹರಣೆಗಳು ಕೊಟ್ಟರೆ ಜ ಅವರಿಗೆ ಅರ್ಥ ಆಗುತ್ತೆ.